ಭಾರತೀಯ ಮಹಿಳೆಯರು ಆಭರಣ ಪ್ರಿಯರು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೀಗ ಈ ಆಭರಣಗಳನ್ನ ಮುಟ್ಟೋಕು ಜನ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹೊಸ ವರ್ಷಕ್ಕೂ ಮುನ್ನವೇ ಜನರಿಗೆ ಚಿನ್ನ ಬೆಳ್ಳಿಯ ಶಾಕ್ ಸಿಕ್ಕಿದೆ. 10 ಗ್ರಾಂ ಚಿನ್ನದ ಬೆಲೆ 1.4 ಲಕ್ಷ ದಾಟಿದ್ರೆ ಬೆಳ್ಳಿಯ ಬೆಲೆ ಕೆಜಿಗೆ 2.5 ಲಕ್ಷ ದಾಟಿದೆ. ಆ ಮೂಲಕ ಚಿನ್ನ ಹಾಗೂ ಬೆಳ್ಳಿ ಅನ್ನೋದು ಮಧ್ಯಮ ವರ್ಗದ ಪಾಲಿಗೆ ನಿಜಕ್ಕೂ ಗಗನ ಕುಸುಮವಾಗಿ ಪರಿಣಮಿಸ್ತಾ ಇದೆ. ಭಾರತೀಯರು, ಅದರಲ್ಲೂ ಕೂಡ ಭಾರತೀಯ ಮಹಿಳೆಯರು ಆಭರಣ ಪ್ರಿಯರು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಂಗಾರದ ಆಭರಣಗಳನ್ನ ಇಷ್ಟಪಡದೇ ಇರೋರು ನಮ್ಮಲ್ಲಿ ಯಾರಿದ್ದಾರೆ ಹೇಳಿ? ಜಗತ್ತಿನ ಯಾವ ದೇಶದ ಜನ ಕೂಡ ಖರೀದಿ ಮಾಡದೇ ಇರುವಷ್ಟು ಬೆಳ್ಳಿ ಬಂಗಾರವನ್ನ ಭಾರತೀಯರೇ ಖರೀದಿ ಮಾಡ್ತಾರೇನೋ ಅನ್ನಿಸ್ಬಿಡತ್ತೆ. ನಮ್ಮಲ್ಲಿ ಬೆಳ್ಳಿ ಬಂಗಾರದ ಮೇಲಿನ ಪ್ರೀತಿ ಆ ಮಟ್ಟಕ್ಕಿದೆ. ಅದರಲ್ಲೂ ಹಬ್ಬದ ಸಂದರ್ಭದಲ್ಲಿ, ಹೊಸ ವರ್ಷದ ಸಂದರ್ಭದಲ್ಲಿ ನಮ್ಮಲ್ಲಿ ಚಿನ್ನ ಬೆಳ್ಳಿ ಆಭರಣದ ಖರೀದಿ ಭರಾಟೆ ಜೋರಾಗ್ಬಿಡತ್ತೆ. ಆದ್ರೆ ಈಗ ಹೊಸ ವರ್ಷದ ಹೊಸ್ತಿಲಲ್ಲೇ ಜನರಿಗೆ ಚಿನ್ನ ಬೆಳ್ಳಿ ಕುರಿತಾಗಿ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ. ಎಸ್, ಹೊಸ ವರ್ಷಾರಂಭಕ್ಕೂ ಮುಂಚೆನೆ ಬಂಗಾರ ಹಾಗೂ ಬೆಳ್ಳಿಯ ರೇಟ್ ಜನರ ಜೇಬನ್ನ ಸುಡ್ತಾ ಇದೆ. ಇವೆರಡರ ರೇಟ್ ಕೇಳಿದ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಅಯ್ಯೋ, ಇಷ್ಟೊಂದು ರೇಟ್ ಹೆಚ್ಚಾದ್ರೆ ಗತಿ ಏನು ಅಂತ ಗೋಳಾಡ್ತಿದ್ದಾರೆ. ಆದ್ರೆ ಜನ ಏನ್ ಬೇಕಾದ್ರೂ ಅಂದ್ಕೊಳ್ಳಿ, ನಾನ್ ಮಾತ್ರ ಅಶ್ವಮೇಧದ ಕುದುರೆ ರೀತಿ ಓಡ್ತಾನೆ ಇರ್ತೀನಿ ಅಂತಿದೆ ಹಳದಿ ಲೋಹ. ಬಂಗಾರ ಬಂಗಾರ ಅಂತಿದ್ದ ಮಿಡಲ್ ಕ್ಲಾಸ್ ಜನರ ಪಾಲಿಗೆ ಬಂಗಾರವೇ ಗಗನ ಕುಸುಮವಾಗುವ ಸಾಧ್ಯತೆ ಕಾಣಿಸ್ತಾ ಇದೆ. ಚಿನ್ನ ಚಿನ್ನ ಚಿನ್ನ, ಈ ಚಿನ್ನ ಯಾಕೆ ನನ್ನ ಮೈ ಮೇಲಿರಬಾರ್ದು ಅಂತ ಯೋಚನೆ ಮಾಡೋ ಮಹಿಳೆಯರೇ ಹೆಚ್ಚು. ಅಷ್ಟರ ಮಟ್ಟಿಗೆ ಬಂಗಾರ ಅಂದ್ರೆ ನಮ್ಮ ಜನಕ್ಕೆ ಅಚ್ಚುಮೆಚ್ಚು. ಬಂಗಾರ ಅಂದ್ರೆ ಕೇವಲ ಆಭರಣಕ್ಕೆ ಮಾತ್ರ ಅಲ್ಲ, ದೇವರ ಪೂಜೆಗೂ ಬೇಕು, ಹಬ್ಬಕ್ಕೂ ಬೇಕು, ಉಡುಗೊರೆ ನೀಡೋಕ್ಕೂ ಬೇಕು. ಹಾಗಾಗಿ ಒಂದರ್ಥದಲ್ಲಿ ಸರ್ವಾಂತರ್ಯಾಮಿ ಈ ಚಿನ್ನ ಅಂದ್ರೂ ತಪ್ಪಿಲ್ಲ. ಅದರಲ್ಲೂ ಅಕ್ಷಯ ತೃತೀಯ, ವರಮಹಾಲಕ್ಷ್ಮಿ ಮುಂತಾದ ಹಬ್ಬದ ಸಮಯದಲ್ಲಿ ಈ ಹಳದಿ ಲೋಹದ ಖರೀದಿ ಅತಿ ಹೆಚ್ಚಾಗಿ ನಡೆಯುತ್ತೆ. ಅದೆಷ್ಟೇ ಖರ್ಚಾಗ್ಲಿ ಈ ಹಬ್ಬಗಳ ಸಂದರ್ಭ ಚೂರೇ ಚೂರು ಚಿನ್ನ ಸಿಕ್ಕರೂ ಸಾಕು, ಜಗತ್ತನ್ನೇ ಗೆದ್ದಷ್ಟು ಸಂಭ್ರಮಿಸ್ತಾರೆ ಅನೇಕ ಮಂದಿ. ಈಗ ಜಗತ್ತು 2026ರನ್ನ ಸ್ವಾಗತಿಸೋಕೆ ತುದಿಗಾಲ್ ಮೇಲೆ ನಿಂತಿದೆ. ಆದ್ರೆ ಇದೇ ವೇಳೆ ಚಿನ್ನದ ಬೆಲೆ ಕೇಳಿ ಜನ ಹೌಹಾರಿದ್ದಾರೆ. ಹೊಸ ವರ್ಷದ ಹೊಸ್ತಿಲಲ್ಲೇ ಬಂಗಾರದ ಬೆಲೆ ಗ್ರಾಹಕರ ಕೈ ಸುಡ್ತಾ ಇದೆ. ಈಗ 10 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 1.42 ಲಕ್ಷ ರೂಪಾಯಿಯನ್ನು ದಾಟ್ಬಿಟ್ಟಿದೆ. ಆ ಮೂಲಕ 1.5 ಲಕ್ಷದವರೆಗೂ ಕೂಡ ನಾಗಲೋಟದಲ್ಲಿ ಓಡ್ತಾ ಇದೆ ಚಿನ್ನದ ಬೆಲೆ. ಈಗ ಚಿನ್ನದ ರೇಟ್ ಏರ್ತಾ ಇರುತ್ತೋ ಸ್ಪೀಡ್ ನೋಡ್ತಾ ಇದ್ರೆ ಇನ್ನೇನು ಕೆಲವೇ ದಿನದ ಒಳಗಡೆ ಬಂಗಾರದ ರೇಟ್ 1.5 ಲಕ್ಷವನ್ನ ದಾಟಿದ್ರು ಯಾವುದೇ ಡೌಟ್ ಪಡಬೇಕಾಗಿಲ್ಲ. ಜನಸಾಮಾನ್ಯರ ಕನಸಿನ ಲೋಹದ ರೇಟ್ ಇದೇ ಸ್ಪೀಡ್ನಲ್ಲಿ ಹೆಚ್ಚಾದ್ರೆ ಮುಂದಿನ ವರ್ಷದ ಕೊನೆಯ ವೇಳೆಗೆ 2 ಲಕ್ಷ ರೂಪಾಯಿ ದಾಟಿದ್ರು ಅಚ್ಚರಿ ಇಲ್ಲ ಅನ್ಬಹುದು. ಅಂತಾರಾಷ್ಟ್ರೀಯ ಮಾರ್ಕೆಟ್ನಲ್ಲಿ 1 ಔನ್ಸ್ ಚಿನ್ನದ ರೇಟ್ ಸುಮಾರು $4,507 ಅಂದ್ರೆ 4.05 ಲಕ್ಷ ರೂಪಾಯಿ ಎಷ್ಟಿದೆ.
ಜೊತೆಗೆ ಕಳೆದ ಒಂದು ವರ್ಷದ ಒಳಗೇನೆ ಚಿನ್ನದ ಬೆಲೆ ಆಕಾಶದಷ್ಟು ಏರಿಕೆಯಾಗಿದೆ. ಈ ಒಂದೇ ಒಂದು ವರ್ಷದ ಅವಧಿಯ ಒಳಗಡೆ ಚಿನ್ನದ ರೇಟ್ ಬರೋಬ್ಬರಿ 75%ನಷ್ಟು ಹೆಚ್ಚಾಗಿದೆ. ಹಾಗಾಗಿ ಚಿನ್ನದ ವ್ಯಾಪಾರಿಗಳ ಪಾಲಿಗೆ ಬಂಪರ್ ಲಾಭ ತಂದೊಡ್ತಾ ಇದೆಯಾ ಹಳದಿ ಲೋಹ. ಅದೆಷ್ಟೇ ಮಟ್ಟಿಗೆ ಅಂದ್ರೆ 1979ರ ನಂತರ ಚಿನ್ನದ ಮಾರಾಟದಲ್ಲಿ ಅತಿದೊಡ್ಡ ವಾರ್ಷಿಕ ಲಾಭ ಬಂದಿದ್ಯಂತೆ. ಈಗ ಲಕ್ಷ ಲಕ್ಷದಲ್ಲಿರೋ ಚಿನ್ನದ ಬೆಲೆ ನಮಗೆ ಸ್ವಾತಂತ್ರ್ಯ ಬಂದಾಗ ಎಷ್ಟಿದ್ ಗೊತ್ತಾ? ಆ ರೇಟ್ ಕೇಳಿದ್ರೆ ನೀವು ನಕ್ಬಿಡ್ತೀರಾ. ನಮಗೆ ಸ್ವಾತಂತ್ರ್ಯ ಬಂದ ಕೆಲವೇ ವರ್ಷಗಳಲ್ಲಿ ಅಂದ್ರೆ 1950ರಲ್ಲಿ 10 ಗ್ರಾಂ ಚಿನ್ನದ ರೇಟ್ ಕೇವಲ 99 ರೂಪಾಯಿ ಇತ್ತು. ಎಸ್, ಇದನ್ನ ನಂಬೋಕೆ ಕಷ್ಟ ಆದ್ರೂ ಇದೇ ಸತ್ಯ. ಅವತ್ತು ಕೇವಲ 100 ರೂಪಾಯಿಯ ಆಸುಪಾಸಿನಲ್ಲಿದ್ದ ಗೋಲ್ಡ್ ರೇಟ್ 75 ವರ್ಷಗಳಲ್ಲಿ 1.5 ಲಕ್ಷದ ಸಮೀಪ ಬಂದಿರೋದು ಇವತ್ತಿನ ಕಟು ಸತ್ಯ. ಹೋಗ್ಲಿ, ಚಿನ್ನ ಇಷ್ಟು ಕಾಸ್ಟ್ಲಿ ಆಯ್ತು, ಬೆಳ್ಳಿ ಪರ್ಚೇಸ್ ಮಾಡೋಣ ಅಂತೇನಾದ್ರೂ ನೀವ್ ಅನ್ಕೊಂಡ್ರೆ ಅಲ್ಲೂ ಕೂಡ ನಿಮ್ ಜೇಬಿಗೆ ಬೆಂಕಿ ಬೀಳೋದು ಕನ್ಫರ್ಮ್. ಎಸ್, ಬೆಲೆ ಕೇಳಿದಂಗಾಗಿ ಅಯ್ಯೋ ನಮ್ಗೆ ಚಿನ್ನದ ಸಹವಾಸವೇ ಬೇಡಪ್ಪ ಅಂತ ಬೆಳ್ಳಿಯ ಕಡೆಗೆ ನೋಡಿದ್ರೆ ಅಲ್ಲೂ ಕೂಡ ನಿಮ್ಗೆ ಶಾಕ್ ಸಿಗೋದು ಕನ್ಫರ್ಮ್. ಯಾಕಂದ್ರೆ ಈಗ ತಾನೇನು ಕಮ್ಮಿ ಅಂತ ಚಿನ್ನಕ್ಕೂ ಕಾಂಪಿಟೇಷನ್ ಕೊಡೋ ರೀತಿ ಬೆಳ್ಳಿಯ ರೇಟ್ ಆಕಾಶ ನೋಡ್ತಾ ಇದೆ. ಇನ್ನು ಹೊಸ ವರ್ಷದ ಸಮೀಪವೇ ಬೆಳ್ಳಿಯ ರೇಟ್ ಹೊಸ ದಾಖಲೆಯನ್ನ ಬರೆದಿದೆ. ಬೆಳ್ಳಿಯ ರೇಟ್ ಒಂದೇ ದಿನ ಬರೋಬ್ಬರಿ 9,000ದಷ್ಟು ಹೆಚ್ಚಾಗಿದ್ದು, ಇಂದು 1 ಕೆಜಿ ಬೆಳ್ಳಿಯ ಬೆಲೆ 2.54 ಲಕ್ಷದಷ್ಟಿದೆ. ಆ ಮೂಲಕ ಬೆಳ್ಳಿಯ ಬೆಲೆ 2.5 ಲಕ್ಷವನ್ನ ಕ್ರಾಸ್ ಮಾಡಿದೆ. ಜೊತೆಗೆ ಇಂಟರ್ನ್ಯಾಷನಲ್ ಅಲ್ಲ ಮಾರ್ಕೆಟ್ನಲ್ಲೂ ಕೂಡ ಬೆಳ್ಳಿಯ ನಾಗಲೋಟ ಮುಂದುವರೆದಿದ್ದು, 1 ಔನ್ಸ್ ಬೆಳ್ಳಿ ಬೆಲೆ $75ನಷ್ಟಾಗಿದೆ. ಇನ್ನು ಬೆಳ್ಳಿಯ ಮೇಲಿನ ನಿರಂತರ ಹೂಡಿಕೆ ಮಾಡ್ತಾ ಇರೋ ಪರಿಣಾಮ ರೇಟ್ ಈ ಮಟ್ಟಿಗೆ ಹೆಚ್ಚಾಗ್ತಿದೆ ಅಂತ ಹೇಳಲಾಗ್ತಿದೆ. ಅಬ್ಬಾ, 2.5 ಲಕ್ಷಕ್ಕಾದ್ರೂ ಬೆಳ್ಳಿ ರೇಟ್ ನಿಲ್ಲತ್ತಾ ಅನ್ಕೋಬೇಡಿ. ಸಂಕ್ರಾಂತಿ ಹೊತ್ತಿಗೆ 1 ಕೆಜಿ ಬೆಳ್ಳಿ ರೇಟ್ 3 ಲಕ್ಷ ದಾಟುತ್ತಂತೆ. ಚಿನ್ನ ಬೆಳ್ಳಿಯ ಜೊತೆಗೆ ತಾಮ್ರದ ರೇಟ್ ಕೂಡ ಎರ್ರಾಬಿರಿ ಏರ್ತಾ ಇದೆ. ಜಾಗತಿಕವಾಗಿ ಎಲ್ಲೆಲ್ಲೂ ಸಂಘರ್ಷದ ಸ್ಥಿತಿ ಇದೆ. ಹಾಗಾಗಿ ಎಲ್ಲಾ ಕಡೆ ಆರ್ಥಿಕ ಕುಸಿತದ ಆತಂಕ ಹೆಚ್ಚಾಗ್ತಿದೆ. ಹಾಗಾಗಿ ಚಿನ್ನ ಬೆಳ್ಳಿಯ ಮೇಲೆ ಹೂಡಿಕೆ ಹೆಚ್ಚಾಗ್ತಾ ಇರೋದು ಬೆಲೆ ಈ ಮಟ್ಟಿಗೆ ಹೆಚ್ಚಾಗೋಕೆ ಕಾರಣ ಎನ್ನಲಾಗ್ತಿದೆ. ಜೊತೆಗೆ ಅಮೆರಿಕಾದ ಆರ್ಥಿಕ ನೀತಿಗಳು ಸಹ ಚಿನ್ನದ ಬೆಲೆ ಹೆಚ್ಚಾಗೋಕೆ ಒಂದು ಕಾರಣ ಅಂತ ಹೇಳಲಾಗ್ತಿದೆ. ಇವೆಲ್ಲದರ ಜೊತೆ ನಮ್ಮ ಪಕ್ಕದ ದೇಶ ಡ್ರ್ಯಾಗನ್ ಚೀನಾ ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಖರೀದಿ ಮಾಡಿ ಅವುಗಳನ್ನ ಸ್ಟೋರ್ ಮಾಡ್ತಾ ಇದೆ. ಇವೆಲ್ಲದರ ಪರಿಣಾಮ ಚಿನ್ನದ ಬೆಲೆ ಗಗನಕ್ಕೇರ್ತಾ ಇದೆ. ಇದಾಗುತ್ತೆ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwaveega ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.